ಬೆಳೆ ವಿಮೆ ಹಾಕದಿರುವ ಅಧಿಕಾರಿಗಳಿಗೆ, ಬೆಳೆ ವಿಮೆ ಹಾಕದಿರುವ ಅಧಿಕಾರಿಗಳಿಗೆ, ಪರಿಹಾರ ಹಣ ವಿತರಿಸದ ಅಧಿಕಾರಿಗಳಿಗೆ, ರಾಷ್ಟ್ರೀಯ ರೈತ ಸಂಘಕ್ಕೆ ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ರಾಷ್ಟ್ರೀಯ ರೈತ ಸಂಘಕ್ಕೆ, ರಾಷ್ಟ್ರೀಯ ರೈತ ಸಂಘಕ್ಕೆ.
ರಾಷ್ಟ್ರೀಯ ರೈತ ಸಂಘಕ್ಕೆ, ರಾಷ್ಟ್ರೀಯ ರೈತ ಸಂಘಕ್ಕೆ. ಏನೇ ಬರ್ಲಿ, ಏನೇ ಬರ್ಲಿ, ಬೆಳೆ ವಿಮೆ ಸರಿಯಾಗಿ ರೈತರ ಸಮೀಕ್ಷೆ ಮಾಡದ ಅಧಿಕಾರಿಗಳಿಗೆ, ಬೆಳೆ ವಿಮೆ ಅಧಿಕಾರಿಗಳ ಸರಿಯಾಗಿ ಸಮೀಕ್ಷೆ ಮಾಡದ ಅಧಿಕಾರಿಗಳಿಗೆ ಏನೇ ಬರ್ಲಿ, ಏನೇ ಬರ್ಲಿ. ಡಾಟಾ ಎಂಟ್ರಿ ಮಾಡದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ, ಡಾಟಾ ಎಂಟ್ರಿ ಮಾಡದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಏನೇ ಬರ್ಲಿ. ಜೈ ಜವಾನ್, ಜೈ ಜವಾನ್. ತಿಳ್ಕೊರಿ, ಜಡ್ಜ್ ಸಹಿತ ಹೇಳ್ಯಾರ, ರೈತರಿಗೆ ಯಾರಾದ್ರೂ ಎಂಪ್ಲಾಯ್ಸ್ ತೊಂದರೆ ಕೊಟ್ರ ನಾವು ಬಿಡೋದಿಲ್ಲ ಅಂತ ಜಡ್ಜ್ ಸಹಿತ ಸ್ಟೇಟ್ಮೆಂಟ್ ಕೊಟ್ಟಾರ. ಇದನ್ನ ತಿಳ್ಕೊರಿ, ಜಡ್ಜ್ ಸಹಿತ ಸ್ಟೇಟ್ಮೆಂಟ್ ಕೊಟ್ಟಾರ. ರೈತರಿಗೆ ಅಲ್ಲಿ ಕೂಲಿ ಕಾರ್ಮಿಕರಿಗೆ ಅಲ್ಲಿ ಯಾವುದೇ ಅಧಿಕಾರಿಗಳು ತೊಂದರೆ ಕೊಟ್ರ ನಾವು ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಸ್ವಚ್ಛ ಹೇಳ್ಯಾರ. ನೀವೆಲ್ಲರೂ ಯಾರಿಗೂ ಅಂಜೋ ಅವಶ್ಯಕತೆ ಇಲ್ಲ.
ಹೈಕೋರ್ಟ್ ಜಡ್ಜ್ ಹೇಳ್ಯಾರಲ್ರಿ ಮೇಡಮ್.
ಹೈಕೋರ್ಟ್ ಜಡ್ಜ್ ಹೇಳ್ಯಾರ.
ಅದಕ್ಕೆ ನಾವೇನಂತೀವ್ರಿ, ಎಲ್ಲರೂ ಜರ ಇದ್ರ ಬಗ್ಗೆ ಆಲೋಚನೆ ಮಾಡಿ.
ಮಾಡ್ರಿ, ಮಾಡ್ರಿ, ಬರ್ರಿ ಹಳ್ಳಿ ಹಳ್ಳಿ. ಮಾಡ್ರಿ, ಹಳ್ಳಿ ಹಳ್ಳಿ ಬರ್ರಿ.
ಇದರಿಂದ ನಿಮ್ಗೆ ಲಾಸ್ ಇಲ್ಲ.
ಎಲ್ಲರೂ ಹಿಡ್ಕೊಂಡು ಪೂರಾ ಟೈಟ್.
ಎಲ್ಲರೂ ಬೇಕು. ಇದಕ್ಕ ಜಾತಿ ಇಲ್ಲ, ಜಾತಿ ಇಲ್ಲ ಇದಕ್ಕೆ.
ರೈತರಿಗೆ ಜಾತಿ ಇಲ್ಲ.
ಇದಕ್ಕ ರಾಜಕೀಯ ಇಷ್ಟೇ ಇಲ್ಲ ನಡೆದಿಲ್ಲ. ಮತ್ತೆ ರಾಜಕೀಯ ಹೊರಗಿಟ್ಟು ಬರ್ರಿ.
ರಾಜಕೀಯ ಮಾಡಂಗಿಲ್ಲ.
ಆ ಕಡೆ ಹೋರಿ. ಜಾತ್ಯತೀತವಾಗಿ ಏನಂದ್ರೆ ನಾವು ರೈತ ಸಂಘದಾಗ ಬೆಳಿಬೇಕು. ರೈತರಿಗೆ ಏನು ಹಾನಿ ಆಗಿಲ್ಲ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಬೇಕು. ಅಧಿಕಾರಿ ಯಾವುದೇ ಆ ಕಚೇರಿಯಲ್ಲಿ ಒಕ್ಕೊಳ್ಳಮ್ಮ, ನಾವು ಸಿದ್ಧತೆ ಇದೀವಿ. ನೀವು ಒಟ್ಟು ನಾವು ಕರೆದಾಗ ಬಂದ್ರೆ ಸಾಕು.
ನಾವು ಬಂದೇ ಬರ್ತೀವಿ ಬರ್ರಿ.
ಇದೇ ಮ್ಯಾಟ್ರ್.
ಹೇಳ್ತೀನಿ ನಾನು.
ಫೋನ್ ಹಚ್ಚಿ ಮಾಡ್ಕೊಂಡು ಇದು ಮಾಡಿ.
ನಾ ಕನ್ವೆ
ಆದಷ್ಟು ಬೇಗ ಮೇಡಮ್, ಅವರು JDR ನಮ್ಮ ಕೈಯಾಗಿಲ್ಲ ಹೋಗ್ಯಾರ ಅಂತ ಬಿಡ್ತಾರೆ. ಅವರು ನಮ್ಮ ಕೈಯಾಗ ಏನು ಬಂದಿಲ್ಲ ಇಲ್ಲಿ.
ನಾವೆಲ್ಲ
ಹೇಳಕ್ ಅಷ್ಟೇ ರೀ.
ರಾಷ್ಟ್ರೀಯ ರೈತರ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ಕಬ್ಬು ಬೆಳೆಗಾರರ ಒಕ್ಕೂಟ. ಮಾನ್ಯ ತಹಸೀಲ್ದಾರರು ತಾಲೂಕಾ ದಂಡಾಧಿಕಾರಿಗಳು ತಾಳಿಕೋಟಿ ಇವರಿಗೆ.
ಏ ಮಲ್ಲಣ್ಣ.
ವಿಷಯ: ಬೆಕಿನಾಳ್, ಕಲ್ಕೇರಿ, ಬಂಟ್ನೂರ್, ಅಸ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಎಲ್ಲಾ ಗ್ರಾಮಗಳಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ವಿಮೆ ಹಾಗೂ ಪರಿಹಾರದ ಹಣ ಬಿಡುಗಡೆ ಮಾಡುವ ಕುರಿತು. ಮಾನ್ಯರೇ, ನಾವು ರಾಷ್ಟ್ರೀಯ ರೈತ ಸಂಘ, ಹಸಿರು ಸೇನೆ ಹಾಗೂ ಕಬ್ಬು ಬೆಳೆಗಾರರ ಒಕ್ಕೂಟದಿಂದ ಕಲ್ಕೇರಿ, ಅಸ್ಕಿ, ಬಂಟ್ನೂರ್, ಬೆಕ್ನಾಳ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಳಪಡುವ ಎಲ್ಲ ಗ್ರಾಮಗಳ ರೈತರುಗಳಿಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ಹಂಚಿಕೆಯಾಗಿರುವುದಿಲ್ಲ. ಕೃಷಿ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಬೆಳೆ ವಿಮಾ ಅಧಿಕಾರಿಗಳು ಸೇರಿ ಬೆಳೆ ಕಟಾವು ಮಾಡಿದ ವಿವರ, ಯಾವ ಅಧಿಕಾರಿಗಳ ಸಮ್ಮುಖದಲ್ಲಿ ಬೆಳೆ ಕಟಾವು ಪ್ರಯೋಗ ಮಾಡಿರುತ್ತಾರೋ ಮತ್ತು F1, F2 GPS ಮಾಡಿದ ರೈತರು ಜಮೀನುಗಳಲ್ಲಿ ವಿವರ ದಾಖಲೆಗಳು ಮಾಡಿರುತ್ತಾರೆ ಹಾಗೂ ಬೆಳೆ ಕಟಾವು ಮಾಡಿದ ಪ್ರಯೋಗದಲ್ಲಿ ಭಾಗವಹಿಸಿದ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳನ್ನು ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಕರೆಸಿ ಅಧಿಕಾರಿಗಳನ್ನು ರೈತರ ಸಮ್ಮುಖದಲ್ಲಿ ವಿಚಾರಣೆ ಮಾಡಿಸಬೇಕು ಅಂತ ಮಾನ್ಯ ತಹಸೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳ ಇವರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಒಂದು ವೇಳೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಹಣ, ಬೆಳೆ ವಿಮಾ ಪರಿಹಾರದ ಹಣ ಬರದಿದ್ದರೆ ನಿಮ್ಮ ಕಚೇರಿ ತಾಲೂಕಾ ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುವುದು. ಮತ್ತು ಇಲ್ಲಿಯವರೆಗೆ 2022-23.
ರೈತ ಸಂಘದವ್ರು ಏನು ನಂಗೆ ಮನವಿ ಕೊಟ್ಟಿದ್ದಾರೋ ಅದನ್ನೆಲ್ಲ ಡಿಟೇಲಾಗಿ ನೋಡಿ ಅದಕ್ಕೆ ಏನೇನು ಸಹಾಯ ಆಗಬೇಕು ಅದು ಕಂಪ್ಲೀಟ್ ಸಹಾಯ ಮಾಡ್ತೀನಿ ಅಂತೇಳಿ ಭರವಸೆ ಕೊಡ್ತೀನಿ, ಆಯಿತಾ?
ಮೇಡಮ್, ಇನ್ನೊಂದು ರಿಕ್ವೆಸ್ಟ್. ನಮಗೆ ಕಲ್ಕೇರಿಗೆ ಎಲ್ಲ ರೈತರು ತಲಾಟೆ ಬೇಡ ಸರ್. ಆ ಪುಣ್ಯಾತ್ಮನ ಮುಖ ನೋಡೋದೇ ಬೇಡ. ಇನ್ನೊಂದು 5-10 ಸಾವಿರ ರೂಪಾಯಿ ನಾವೇ ಕೊಟ್ಟು ಕಳ್ಸಂದ್ರೆ ಕಳಿಸ್ತೀವಿ.
ಅವ್ನ ಇಮಿಡಿಯೇಟ್ ತೆಗಿಬೇಕ್ರಿ.
5-10 ಸಾವಿರ ರೂಪಾಯಿ ಖರ್ಚಿಗಿಲ್ಲ ಅಂದ್ರೆ ಕೊಟ್ಟು
ಇಲ್ಲ ಇಲ್ಲ, ನಾನು ವಿಚಾರ ಮಾಡ್ತೀನಿ.
ಕರೀಲೇಬೇಕಾಗಿತ್ತು.
ಏ, ಅದಾನ್ರಿ, ಬಂದಾನ ಇಲ್ಲಿ.
ಅವ್ರು ಮೇಡಮ್ ಅವ್ರು ಕುಲಕುಶ ವಿಚಾರಣೆ ಮಾಡಿ ಅವ್ರು ತೀರ್ಮಾನ ಮಾಡ್ತಾರೆ. ಸದ್ಯಕ್ಕಂದ್ರ ಆಗೋದಿಲ್ಲ.